ಡಯಟ್ ಮಾಡೋ ಸಂದರ್ಭದಲ್ಲಿ ನಿಶಕ್ತಿ ಆಗುತ್ತೆ, ಭಾವನಾತ್ಮಕ ಸಂಬಂಧಗಳು ಕಡಿದು ಹೋಗುತ್ತೆ ಅಂತ ಹೇಳಿ ಮದುವೆ ಬಗ್ಗೆ ಒಂದು ಆಸಕ್ತಿ ಯಾಕೆ ಕಡಿಮೆ ಆಗುತ್ತೆ? ಅಲ್ಲಿ ಮಾನಸಿಕವಾಗಿ ಭಾವನಾತ್ಮಕವಾಗಿ ಏನಾದರೂ ಲಿಂಕ್ ಇದೆಯಾ?
ಕೆಲವರು ಪ್ರಶ್ನೆ ಹಾಕ್ತಾರೆ, ಏನೋ ಮದುವೆ ಮಾಡ್ದೋ ಎಲ್ಲ ಚೆನ್ನಾಗೈತೆ, ನೋಡೋಕ್ಕೂ ಪೇರ್ ಚೆನ್ನಾಗೈತೆ, ಎಲ್ಲ ಬ್ಯಾಕ್ಗ್ರೌಂಡ್ ಚೆನ್ನಾಗಿದೆ ಅಂತ ಮದುವೆ ಮಾಡ್ದೋ, ಯಾಕೋ ನಮ್ಮ ಹುಡುಗಿ ಸ್ಪಂದಿಸ್ತಾ ಇಲ್ಲ, ನಂಬರ್ 1. ನಮ್ಮ ಹುಡುಗ ಯಾಕೋ ಕರೆಕ್ಟಾಗಿ ನಡ್ಕೋತಾ ಇಲ್ಲ. ಸೊ ಈ ಕಡೆಯಿಂದಲೂ ಆ ಕಡೆ ಆಗ್ಬೋದು. ಇದರ ಅರ್ಥ ಇಷ್ಟೇ, ಪ್ರೀತಿ ಅನ್ನೋದು ಸಾಯ್ತಾ ಹೋಗುತ್ತೆ, ಸತ್ತಿರುತ್ತೆ ಅಂತ ಮದುವೆ ಮಾಡಿಸೋ ಪುರೋಹಿತರಿಗೂ ಗೊತ್ತಿಲ್ಲ, ಅಪ್ಪ ಅಮ್ಮನಿಗೂ ಗೊತ್ತಿಲ್ಲ. ಮಾಮೂಲಿ ಆ್ಯಕ್ಟಿವಿಟಿ ಇರುತ್ತೆ, ಊಟ ಮಾಡೋದು, ತಿಂಡಿ ತಿನ್ನೋದು, ಏನು ಹೋಗೋದು ಬರೋದು ಮಾಡೋದು ಎಲ್ಲ ಇದ್ದೇ ಇರುತ್ತೆ. ಆದರೆ ಆ ಪ್ರೀತಿ ಅಂತಕ್ಕಂಥದ್ದು ಕೆಲವ್ರಿಗೆ ನೋಡಿ ಬೇಕಾರೆ ಇದಕ್ಕೆ ಆಸಕ್ತಿ ಅಂತಾರೆ. ಯಾವುದೇ ವ್ಯಕ್ತಿಗೆ ಆಸಕ್ತಿ ಬೇಕು, ಮಗುಗೂ ಆಸಕ್ತಿ ಬೇಕು. ಆಸಕ್ತಿ ಏನಕ್ಕೆ ಬೇಕು, ಆ ಆಸಕ್ತಿ ಎಲ್ಲಿಂದ ಬರುತ್ತೆ ಅನ್ನೋ ಪ್ರಶ್ನೆ ನಾವು ತಿಳ್ಕೊಬೇಕು ಮೊದಲು. ಏನೋ ನನಗೆ ಏನು ಮಾಡೋಕ್ಕೂ ಇಷ್ಟ ಆಗ್ತಾ ಇಲ್ಲ, ಆಸಕ್ತಿ ಇಲ್ಲ, ಬೇಜಾರಾಗುತ್ತೆ, ಇಷ್ಟು ಜನ ಹೇಳಲ್ಲ ಇದನ್ನು. ಯಾಕೆ ಕೊರತೆ ಬರ್ತಾ ಇದೆ? ಆಸಕ್ತಿಯ ಮೂಲ ಅಭ್ಯಾಸ. ಈ ಅಭ್ಯಾಸ ಏನು ಮಾಡುತ್ತೆ, ಕರೆಕ್ಟ್ ಟೈಮ್ಗೆ ಯಾರು ಬರಲಿ ಯಾರಿರಲಿ ಏನು ಮಾಡಲಿ, ಬೆಳಗ್ಗೆ ಎದ್ದ ತಕ್ಷಣ ಏನು ಮಾಡಬೇಕು ಅದು ಮಾಡಬೇಕು, ಸಾಯಂಕಾಲದವರೆಗೂ ಆ ರೀತಿಯೇ ಅಭ್ಯಾಸ ಇಟ್ಕೊಂಡಿರ್ತಾರೆ, ಒಂದು ಚೂರು ಚಾಚು ತಪ್ಪು ನಡ್ಕೊಂಡು ಹೋಗ್ತಾರೆ. ಇದು ಆಸಕ್ತಿಯ ಮೂಲನೇ ಇದು. ಈ ಆಸಕ್ತಿಗೆ ಮೂಲ ಪೋಷಣೆ. ನಮ್ಮ ದೇಹ ಪೋಷಣೆಯಿಂದ ಆಸಕ್ತಿ ಬರುತ್ತೆ ಹೊರತು ಅಂದರೆ ಜೀವನದ ಅಭಿರುಚಿ, ನಾನು ಹೀಗೆ ಬದುಕಬೇಕು, ನಾನು ಹೀಗೆ ಕಾಣಿಸ್ಬೇಕು, ಅದನ್ನು ಈ ರೀತಿ ಆಸಕ್ತಿ ಬರ್ಸ್ಕೊಳ್ತಕ್ಕಂಥ ಡಯಟ್ ಮಾಡಿದ್ರೆ ಮನುಷ್ಯ ಬದುಕ್ತಾನೆ. ಇಲ್ಲಿ ಡಯಟ್ ಅನ್ನೋ ಪ್ರಶ್ನೆನೇ ಬರಲ್ಲ. ಯಾಕೆಂದ್ರೆ ಎಷ್ಟು ಬೇಕು ಆ ಸಮಯಕ್ಕೆ ಅದನ್ನೇ ತಿಂತಾನೆ ಅವನು. ಇದು ಹಾಗಲ್ಲ, ಲಿಸ್ಟ್ ಹಾಕೊಂಡ್ಬಿಟ್ಟಿರ್ತಾರೆ. ಬೆಳಿಗ್ಗೆ 8 ಗಂಟೆಗೆ ಇದು ತಿನ್ಬೇಕಂತೆ, 12 ಗಂಟೆಗೆ ಇದು ತಿನ್ಬೇಕಂತೆ, 3 ಗಂಟೆಗೆ ಇದು ತಿನ್ಬೇಕಂತೆ, ಆ ಲೀಸ್ಟ್ ಫಾಲೋ ಮಾಡ್ತಾನೆ ಹೊರತು ಇದರಿಂದ ನಾನು ಎಷ್ಟು ಖುಷಿ ಆಗ್ತಾ ಇದ್ದೀನಿ, ನಾನು ಎಷ್ಟು ಪ್ರೀತಿ ನನಗೆ ಜಾಸ್ತಿ ಆಗ್ತಾ ಇದ್ದೀನಿ, ಭ್ರಮೆ. ಪ್ರೀತಿ ಅನ್ನೋದು ಭ್ರಮೆ ಹೊರಟೋಗಿರುತ್ತೆ.